Welcome back to my channel. ಸ್ನೇಹಿತರೆ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುವ ಒಂದು ಪರಿಹಾರದ ಬಗ್ಗೆ ಈ ದಿನ ತಿಳಿಸ್ತಾ ಇದ್ದೀನಿ. ಈ ಪರಿಹಾರ ಬಂದು ನಮಗೆ ತುಂಬ ಒಳ್ಳೆಯ ರೀತಿಯಲ್ಲೇ ಯಾವುದೇ ಒಂದು ನಿಮ್ಮ ಕೋರಿಕೆಗಳಿರಬಹುದು, ತುಂಬ ದಿನಗಳ ಕನಸಾಗಿರಬಹುದು, ಅಚೀವ್ ಆಗಿರಬಹುದು, ಏನೇ ಒಂದು ನಾವು ಅಚೀವ್ ಮಾಡಲೇಬೇಕು ಅಂತ ನೀವು ಅಂದ್ಕೊಂಡಿದ್ರು, ಒಂದು ಗೌರ್ಮೆಂಟ್ ಕೆಲಸಕ್ಕೆ ನೀವೇನಾದ್ರೂ ಟ್ರೈ ಮಾಡ್ತಾಯಿದ್ರು, ಸಿವಿಲ್ಸ್ ಎಕ್ಸಾಮ್ ನಾವು ಅಟೆಂಡ್ ಮಾಡ್ತಾಯಿದ್ದೀವಿ ಅನ್ನೋರು, ತುಂಬ ದೊಡ್ಡ ಎಕ್ಸಾಮ್ಗಳು ಕೂಡ ನಾವು ಅಟೆಂಡ್ ಮಾಡ್ತಾಯಿದ್ದೀವಿ, ಈ ರೀತಿ ನೀವು ಏನೇ ಕೋರಿಕೆ ಇರಬಹುದು ಸ್ನೇಹಿತರೆ, ಅದನ್ನು ಈ ರೀತಿ ಪರಿಹಾರ ಮಾಡ್ಕೊಂಡು ನೋಡಿ ಒಮ್ಮೆ. ಇದಕ್ಕೆ ಬೇಕಾಗಿರೋದು ನಮಗೆ ಒಂದು ನೀವು ಗಾಜಿನ ಬಾಟ್ಲಾದರೂ ತಗೊಳ್ಳಿ ಅಥವಾ ಪ್ಲಾಸ್ಟಿಕ್ದು ಬಾಟ್ಲಾದರೂ ತಗೊಳ್ಳಿ. ವಾಟರ್ ಬಾಟ್ಲಿ ಇದ್ದರೆ ತುಂಬ ಒಳ್ಳೆಯದು, ಅಥವಾ ಬೇರೆ ಇನ್ನೇನಾದ್ರೂ ಪ್ಲಾಸ್ಟಿಕ್ದು ಅಥವಾ ಗಾಜಿಂದು ಬೇರೆ ವಾಟರ್ ಬಾಟ್ಲ್ ಅಲ್ಲದೆ ಇದ್ರೂ ನೀವು ತಗೊಳ್ಬಹುದು. ಅದರ ಅದಕ್ಕೆ ಬೇಕಾಗಿರೋದು ನಮಗೆ ಕಲ್ಲುಪ್ಪು. ಹಾಗೆ ನೀವು ಎ ಫೋರ್ ಶೀಟ್ ಆದರೂ ತಗೊಳ್ಳಿ, ಯಾವ ಕಲ್ಲರಲ್ಲಿ ಇರಬೇಕಾದ್ರೂ ನೀವು ಒಂದು ಪೇಪರನ್ನು ತಗೊಳ್ಬಹುದು. ಇಂಥದ್ದೇ ಅಂತ ಏನೂ ಇಲ್ಲ, ಬ್ಲ್ಯಾಕ್ ಒಂದನ್ನು ಬಿಟ್ಟು ಯೆಲ್ಲೋ, ಗ್ರೀನು, ರೆಡ್ಡು ಯಾವ ಕಲರ್ ಆದ್ರೂ ಪರವಾಗಿಲ್ಲ ಸ್ನೇಹಿತರೆ. ನಿಮಗೆ ಈ ಕಲರ್ಗಳಲ್ಲಿ ಒಂದು ಇಷ್ಟವಾದ ಕಲ್ಲರು ಅಂತ ಇದ್ದರೆ ಅದನ್ನು ಕೂಡ ನೀವು ಚೂಸ್ ಮಾಡ್ಕೊಳ್ಬಹುದು. ತುಂಬ ಸರಳವಾದ ವಿಧಾನದಲ್ಲೇ ತಿಳಿಸ್ತಾ ಇದ್ದೀನಿ. ಇದು ಇದ್ರ ಮೇಲೆ ನಿಮ್ಮ ವಿಶಸ್ ಏನು ಬರ್ಕೊಳ್ಳೋದೇನೂ ಇಲ್ಲ, ನಿಮ್ಮ ಹೆಸರು ಮಾತ್ರ ಬರ್ಕೊಳ್ಬೇಕಾಗುತ್ತೆ. ನಿಮ್ಮ ಒಂದು ಹುಟ್ಟಿದ ಹೆಸರು ಅಂದರೆ ನಿಮಗೆ ಒಂದು ಹೆಸರು ಅಂತ ಇಟ್ಟಿರ್ತಾರಲ್ವ, ಆ ಹೆಸರನ್ನ ಬರ್ಕೊಳ್ಬೇಕಾಗುತ್ತೆ. ಒಂದು ನಿಕ್ ನೇಮ್ ಅಂತ ಇರೋದನ್ನು ನೀವು ಬರ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ನಾವು ಎಲ್ಲದರಲ್ಲೂ ಏನು ನಮ್ಮ ಹೆಸರನ್ನ ಕೊಟ್ಟಿರ್ತೀವೋ ಆ ಹೆಸರಲ್ಲೇ ನಮಗೆ ಒಂದು ನಮ್ಮದು ಅನ್ನೋದು ಒಂದು ಐಡೆಂಟಿಟಿ ಇರುತ್ತೆ. ಆ ಸ್ ಅದು ಆ ಹೆಸರನ್ನ ನೀವು ಬರೆದು ಬಿಟ್ಟು ಈ ವಾಟರ್ ಬಾಟ್ಲ್ ಏನಿರುತ್ತೆ ನೋಡಿ, ಈ ಗಾಜಿನ ಬಾಟ್ಲಾಗಿರಬಹುದು ಅಥವಾ ಪ್ಲಾಸ್ಟಿಕ್ ಆಗಿರಬಹುದು. ಗಾಜಿನದಾದರೆ ತುಂಬ ಶಕ್ತಿಶಾಲಿ, ಯಾಕಂದರೆ ಒಂದು ಟ್ರಾನ್ಸ್ಪರೆಂಟ್ ಆಗಿರುತ್ತೆ. ನಮ್ಮ ಒಂದು ನೆಗೆಟಿವ್ ಏನಿದ್ರೂ, ನಮ್ಮ ಒಂದು ಜೀವನದಲ್ಲಿ ಎಷ್ಟೇ ಒಂದು ಬ್ಲ್ಯಾಕೇಜ್ ಇದ್ರೂ ಅದನ್ನೆಲ್ಲ ರಿಮೂವ್ ಮಾಡುತ್ತೆ, ಅಷ್ಟು ಶಕ್ತಿದಾಯಕವಾಗಿರುತ್ತೆ. ನೀವು ಅದರ ತುಂಬ ನೀರು ತುಂಬಿಸ್ಕೊಂಡ್ಬಿಟ್ಟು ಒಂದು ಎರಡು ಮೂರು ಸ್ಪೂನು ಸ್ನೇಹಿತರೆ ಈ ಉಪ್ಪನ್ನು ಹಾಕಬೇಕು. ರಾಕ್ ಸಾಲ್ಟು ಅಂದರೆ ಕಲ್ಲುಪ್ಪನ್ನ ಹಾಕಿ, ಪುಡಿ ಉಪ್ಪು ತಗೊಳ್ಳೋದಕ್ಕೆ ಹೋಗಬೇಡಿ. ಪುಡಿ ಉಪ್ಪು ನಮಗೆ ರಿಸಲ್ಟ್ ತಂದುಕೊಡೋದಿಲ್ಲ. ಈ ಒಂದು ಪ ಪ್ರೊಸೀಜರು ಯಾವುದೇ ದಿನದಲ್ಲಾದರೂ ಮಾಡ್ಕೊಳ್ಬಹುದು ಅಥವಾ ನೀವು ಯಾವ ಸಮಯದಲ್ಲಾದರೂ ಮಾಡ್ಕೊಳ್ಬಹುದು. ಕಂಟಿನ್ಯೂಸ್ ಆಗಿ ನಮಗೆ ಸೆವೆನ್ ಡೇಸು ಇದನ್ನು ನಾವು ಹೇಳ್ಕೊಳ್ಬೇಕಾಗುತ್ತೆ. ಒಂದು ಗಾಜಿನ ಬಾಟ್ಲಲ್ಲಿ ನೀವು ಉಪ್ಪು ಹಾಕ್ಕೊಂಡಿದ್ದೀರ ಒಂದು ಎರಡು ಮೂರು ಸ್ಪೂನು, ಆ ಒಂದು ಪೇಪರಲ್ಲಿ ಸ್ವಲ್ಪ ಪೇಪರ್ ತಗೊಳ್ಳಿ, ಅದ್ರ ಮೇಲೆ ನಿಮ್ಮ ಹೆಸರು ಬರ್ಕೊಳ್ಳಿ. ಹೆಸರು ಬರೆದ್ಬಿಟ್ಟು ನಾನು ಹೇಳಿದೆ, ನಿಮಗೆ ಆರ್ಥಿಕ ಸಮಸ್ಯೆ ಇದೆಯಾ ಅಥವಾ ಆರೋಗ್ಯ ಸಮಸ್ಯೆ ಇದೆಯಾ, ಬೇರೆ ಏನು ನಿಮಗೆ ಕೋರಿಕೆ ಇದೆ, ಮನೆ ಕಟ್ಟೋದಿದ್ದರೆ, ಮದುವೆ ಆಗೋದಿದ್ದರೆ, ಸಂತಾನ ಭಾಗ್ಯ, ಅಥವಾ ಎಕ್ಸಾಮ್ ಅಟೆಂಡ್ ಮಾಡ್ತಾಯಿದ್ದೀವಿ, ಕೆಲಸಕ್ಕೋಸ್ಕರ, ವಿದ್ಯಾಭ್ಯಾಸಕ್ಕೋಸ್ಕರ ಏನೇ ಆಗಿರಬಹುದು, ಅದನ್ನು ನೀವು ಮನಸ್ಸಲ್ಲಿ ಎಷ್ಟು ವಿಶಸ್ ಇರುತ್ತೋ ಅಷ್ಟು ಅಂದ್ಕೊಳ್ಳಿ ಸ್ನೇಹಿತರೆ. ಅಷ್ಟು ಅಂದ್ಕೊಂಡು ನೀವು ಆ ಚೀಟಿಯನ್ನು ಫೋಲ್ಡ್ ಮಾಡಿಬಿಟ್ಟು, ಫೋಲ್ಡ್ ಆದರೂ ಮಾಡಿ ರೌಂಡಾಗಾದರೂ ಮಾಡಿಬಿಟ್ಟು, ಈ ಉಪ್ಪು ನೀರು ಇರುತ್ತಲ್ವಾ, ನೀರು ತುಂಬಿಸಿ ಉಪ್ಪು ಹಾಕಿರ್ತೀವಿ, ಆ ಅದರೊಳಗಡೆ ನೀವು ಈ ಪೇಪರ್ನ ಹಾಕಿಬಿಟ್ಟು ಮುಚ್ಚಳನ ಮುಚ್ಚಿಬಿಡಿ, ಕ್ಲೋಸ್ ಮಾಡಿಬಿಡಿ. ಕ್ಲೋಸ್ ಮಾಡಿಬಿಟ್ಟು ಅದನ್ನು ನೀವು ಆ ವಿಶಸ್ನ ಹೇಳ್ಕೊಳ್ಬೇಕಾಗುತ್ತೆ. ಅಷ್ಟು ಎಷ್ಟು ಬಾರಿ ಆದರೂ ಹೇಳ್ಕೊಳ್ಳಿ. ಹೇಳ್ಕೊಂಡು ಯಾವುದಾದ್ರೂ ಒಂದು ಜಾಗದಲ್ಲಿ ಇಟ್ಬಿಡಿ. ಅಂದರೆ ಅದನ್ನು ಮತ್ತೆ ನೀವು ಮತ್ತೊಂದು ದಿನ ಅಂದರೆ ಸೆವೆನ್ ಡೇಸು, ಆ ಏಳು ದಿನಕ್ಕೂ ಎತ್ಕೊಂಡು ನಿಮ್ಮ ವಿಶಸ್ನ ಹೇಳ್ಕೊಳ್ಬೇಕಾಗುತ್ತೆ. ಹೇಳ್ಕೊಳ್ಳೋದು ಮತ್ತೆ ಆ ಬಾಟ್ಲನ್ನ ಅದೇ ಜಾಗದಲ್ಲೇ ಇಡಿ. ಈ ರೀತಿ ಸೆವೆನ್ ಡೇಸ್ ಕಂಪ್ಲೀಟ್ ಆದಮೇಲೆ ಅದನ್ನು ನೀವು ಯಾರು ತುಳಿದೇ ಇರುವ ಒಂದು ಪ್ರದೇಶದಲ್ಲಿ, ಅಂದರೆ ಗಿಡಗಳಿಗೆ ಹಾಕೋದಕ್ಕೆ ಹೋಗಬೇಡಿ. ಯಾಕಂದರೆ ಉಪ್ಪು ನೀರು ಗಿಡಗಳಿಗೆ ಹಾಕಿದ್ರೆ ಗಿಡಗಳು ಸತ್ತೋಗುತ್ತೆ. ಅದಕ್ಕೋಸ್ಕರ ತುಳಿದೇ ಇರುವ ಜಾಗದಲ್ಲಿ ಹಾಕಿ. ಆ ಸೆವೆನ್ ಡೇಸ್ ಒಳಗಡೆ ನಿಮ್ಗೆ ಏನು ಬ್ಲ್ಯಾಕೇಜಸ್ ಇರುತ್ತೆ ನೋಡಿ, ಅದೆಲ್ಲ ರಿಮೂವ್ ಆಗುತ್ತೆ. ಪಾಸಿಟಿವ್ ವೈಬ್ಸ್ ಇರುತ್ತೆ. ಮನೆಯಲ್ಲೂ ಕೂಡ ಅಷ್ಟೇ, ನಿಮ್ಮ ದೇಹದಲ್ಲೂ ಕೂಡ ಅಷ್ಟೇ. ನಿಮ್ಮ ಕೋರಿಕೆಗಳು ಯಾವುದೇ ಆಗಿರಬಹುದು ನಿರ್ವಿಘ್ನವಾಗಿ ನೆರವೇರುತ್ತೆ. ತುಂಬ ಈಸಿ ಮೆಥಡು ಈ ಒಂದು ಮೆಥಡನ್ನು. ಆದರೆ ಕಂಪ್ಲೀಟಾಗಿ ನೀವು ಸೆವೆನ್ ಡೇಸನ್ನು ಕಂಟಿನ್ಯೂಸ್ ಆಗಿ ಮಾಡಬೇಕಾಗುತ್ತೆ, ಒಂದು ದಿನವೂ ಬಿಡಬಾರ್ದು. ಆ ಥರ ಇದಕ್ಕೆ ಯಾವುದೇ ಒಂದು ನಿಯಮ ಇಲ್ಲ. ಅದಕ್ಕೋಸ್ಕರ ತಪ್ಪದೇ ನೀವು ಮಾಡ್ಕೊಳ್ಬಹುದು. ಮಾಡಿಕೊಂಡು ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.